ನಮಸ್ಕಾರ, ನಾನು ಗೂಳಿಹಟ್ಟಿ ಶೇಖರ್. ಏನು ನಮ್ಮ ಸರ್ಕಾರದಲ್ಲಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಈಗೇನು ಇದ್ರ ಜೊತೆಗೆ ವಿಡಿಯೋ ಹಾಕಿದ್ದೀನಲ್ಲ, ಇದು ನಮ್ಮ ಹೊಸದುರ್ಗ ತಾಲೂಕಿನ ಪರಿಸ್ಥಿತಿ. ಹೊಸದುರ್ಗ ನಗರದಲ್ಲಿ ಫಾರೆಸ್ಟ್ ಆಫೀಸರ್, ಹಾರ್ಟಿಕಲ್ಚರ್ ಆಫೀಸ್ ಮುಂದ್ಗಡೆ ಪ್ರಮುಖ ಮುಖ್ಯ ರಸ್ತೆಗೆ ಸರ್ಕಾರದಲ್ಲಿ ಹಣ ಇಲ್ಲದೆ ಇದ್ದಿದ್ದಕ್ಕೆ ಕೆಮ್ಮಣ್ಣನ್ನು ಟ್ಯಾಕ್ಟ್ರಿಗಳಲ್ಲಿ ತಂದು ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸರ್ಕಾರಕ್ಕೆ ಧನ್ಯವಾದಗಳು. ಕನಿಷ್ಠ ಪಕ್ಷ ಗುಂಡಿ ಮುಚ್ಚಲಿಕ್ಕೆ ಹಣ ಇಲ್ಲದೇ ಇದ್ರೂ ಕೂಡ ಫ್ರೀ ಬಸ್ಸು, ಫ್ರೀ ಕರೆಂಟೆಲ್ಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಅಭಿವೃದ್ಧಿ ಕೆಲಸಗಳು ಶೂನ್ಯ. ಗುಂಡಿ ಮುಚ್ಚೋಕ್ಕೆ ರಸ್ತೆಗಳು, ಪ್ರಮುಖ ರಸ್ತೆಗಳು, ಮುಖ್ಯ ರಸ್ತೆಗಳನ್ನು ಆಕ್ಸಿಡೆಂಟ್ಗಳಾಗಿ ಜನಗಳು ತೊಂದರೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಸರ್ಕಾರ ಹೊಸದುರ್ಗ ನಗರದಲ್ಲಿ ಟ್ಯಾಕ್ಟ್ರಿಗಳಲ್ಲಿ ಫ್ರೀಯಾಗಿ ಸಿಗ್ತಕ್ಕಂಥ ಕೆಮ್ಮಣ್ಣನ್ನು ತಗೊಂಬಂದು PWಗೆ ಮುಖ್ಯ ರಸ್ತೆಯ ಗುಂಡಿ ಮುಚ್ಚಿದ್ದಕ್ಕೆ ಹೊಸದುರ್ಗ ತಾಲೂಕಿನ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.